ಜುಲೈ ತಿಂಗಳು ಮೇಷ, ಕರ್ಕ ಸೇರಿದಂತೆ ಐದು ರಾಶಿಚಕ್ರದ ಚಿಹ್ನೆಗಳಿಗೆ ಬದಲಾವಣೆಯ ಉಡುಗೊರೆಯನ್ನು ತರಲಿದೆ. ಟ್ಯಾರೋ ಕಾರ್ಡ್ಗಳ ಪ್ರಕಾರ ಜುಲೈ ತಿಂಗಳು ಮೇಷ, ಕರ್ಕ ಸೇರಿದಂತೆ ಐದು ರಾಶಿ ಚಿಹ್ನೆಗಳಿಗೆ ಬದಲಾವಣೆ ಇದೆ. ಜುಲೈನಲ್ಲಿ ಲಕ್ಷ್ಮೀನಾರಾಯಣ ಯೋಗ ರಚನೆ ಆಗೋದ್ರಿಂದ ಮೇಷರಾಶಿ ಸೇರಿದಂತೆ ಐದು ರಾಶಿಯವರು ಮಂಗಳಕರ ತಿಂಗಳಿದು. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಜುಲೈ ತಿಂಗಳು ಬದಲಾವಣೆಯ ವರ್ಷವಾಗಿರುತ್ತೆ. ಕೆಲ ದಿನಗಳಿಂದ ಹಂಬಲಿಸ್ತಾ ಇದ್ದಂತಹ ಪ್ರೀತಿ ಜುಲೈ ತಿಂಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಿಗಲಿದೆ. ನಿಮ್ಮ ಸಂಗಾತಿಯ ಬೆಂಬಲ ನಿಮ್ಮನ್ನು ಒಳಗಿನಿಂದ ಬಲಗೊಳಿಸುತ್ತೆ. ವೃತ್ತಿ ಜೀವನದ ವಿಷಯದಲ್ಲಿ ನೀವು ಕೆಲವು ದೊಡ್ಡ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಬಹುದು. ವ್ಯವಹಾರದಲ್ಲಿ ಕೆಲವು ಆರಂಭಿಕ ತೊಂದರೆಗಳಿವೆ, ಆದರೆ ನಿಮ್ಮ ಬುದ್ಧಿವಂತಿಕೆಯಿಂದ ನೀವು ಆ ತೊಂದರೆಗಳನ್ನು ಸುಲಭವಾಗಿ ನಿವಾರಿಸ್ತೀರಿ. ಜುಲೈ ತಿಂಗಳಲ್ಲಿ ನಿಮ್ಮ ಅನೇಕ ಅಪೂರ್ಣ ಕಾರ್ಯಗಳನ್ನು ಪೂರ್ಣಗೊಳಿಸಲು ನಿಮಗೆ ಸಾಧ್ಯವಾಗುತ್ತೆ. ಕುಟುಂಬದೊಂದಿಗೆ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ನೀವು ದೈನಂದಿನ ಒತ್ತಡವನ್ನು ತ್ವರಿತವಾಗಿ ಮತ್ತು ಸುಲಭವಾಗಿ ನಿಭಾಯಿಸ್ತೀರಿ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಜುಲೈ ತಿಂಗಳು ತುಂಬ ಶುಭಕರವಾಗಿರುತ್ತೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಸರಿಯಾದ ನಿರ್ಧಾರಗಳ ಮೂಲಕ ನೀವು ವ್ಯಾಪಾರದಲ್ಲಿ ಖ್ಯಾತಿಯನ್ನು ಗಳಿಸ್ತೀರಿ. ಕೆಲವು ಸಮಯದಿಂದ ಯಶಸ್ವಿಯಾಗದ ನಿಮ್ಮ ಯೋಜನೆಗಳು ಕೂಡ ಯಶಸ್ಸಿನತ್ತ ಸಾಗ್ತವೆ. ಪ್ರೀತಿಯ ಜೀವನದ ಬಗ್ಗೆ ಮಾತನಾಡೋದಾದರೆ, ನೀವು ಒಂಟಿಯಾಗಿದ್ದರೆ, ಅಂದರೆ ಅವಿವಾಹಿತರಾಗಿದ್ದರೆ, ಪ್ರೀತಿ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡುತ್ತೆ. ಅದೇ ಸಮಯದಲ್ಲಿ ವಿವಾಹಿತರು ತಮ್ಮ ಸಂಗಾತಿಯೊಂದಿಗೆ ಪ್ರೀತಿಯ ಸಂತೋಷದ ಕ್ಷಣಗಳನ್ನು ಕಳೀತಾರೆ. ಕೆಲಸದ ಸ್ಥಳದಲ್ಲಿ ಕೆಲವು ಸವಾಲುಗಳು ಇರ್ತವೆ, ಆದರೆ ನೀವು ಈ ಸವಾಲುಗಳನ್ನು ನಿಮ್ಮ ಬುದ್ಧಿವಂತಿಕೆಯಿಂದ ಅವಕಾಶಗಳಾಗಿ ಪರಿವರ್ತಿಸಿಕೊಳ್ತೀರಿ. ನೀವು ಕುಟುಂಬದ ವಿಷಯಗಳನ್ನು ಚರ್ಚೆಯ ಮೂಲಕ ಚರ್ಚಿಸಿದರೆ, ಅಂದರೆ ಮಾತನಾಡುವ ಮೂಲಕ ಪರಿಹರಿಸಿಕೊಂಡು ವಿವಾದಗಳಿಂದ ಪಾರಾಗೋದಕ್ಕೆ ನಿಮಗೆ ಒಳ್ಳೆಯ ಅವಕಾಶಗಳು ಕೂಡ ಇದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಜುಲೈ ತಿಂಗಳು ತುಂಬ ಅದ್ಭುತವಾಗಿರುತ್ತೆ. ಜುಲೈ ತಿಂಗಳಲ್ಲಿ ನೀವು ಕೆಲಸದ ಸ್ಥಳದಲ್ಲಿ ಕೆಲವು ದೊಡ್ಡ ಬದಲಾವಣೆಗಳನ್ನು ನೋಡ್ತೀರಿ. ಆದರೆ ಈ ಬದಲಾವಣೆ ನಿಮ್ಮ ಭವಿಷ್ಯಕ್ಕಾಗಿ ತುಂಬ ಒಳ್ಳೆಯದು ಅಂತ ಸಾಬೀತುಪಡಿಸುತ್ತೆ. ನಿಮ್ಮ ನಾಯಕತ್ವದ ಸಾಮರ್ಥ್ಯದಿಂದಾಗಿ ನೀವು ಕೆಲಸದ ಸ್ಥಳದಲ್ಲಿ ಖ್ಯಾತಿಯನ್ನು ಗಳಿಸ್ತೀರಿ, ಹೆಸರುವಾಸಿಯಾಗ್ತೀರಿ. ವ್ಯವಹಾರದಲ್ಲಿ ಕೆಲವು ನಿಶ್ಚಲತೆ ಇರಬಹುದು, ಆದರೆ ನೀವು ಶೀಘ್ರದಲ್ಲೇ ಉತ್ತಮ ಹೂಡಿಕೆಗಳನ್ನು ಮಾಡುವ ಮೂಲಕ ವ್ಯವಹಾರವನ್ನು ನಿರ್ವಹಿಸ್ತೀರಿ. ಕುಟುಂಬದ ಬಗ್ಗೆ ಮಾತನಾಡೋದಾದರೆ, ನಿಮ್ಮ ಕುಟುಂಬ ನಿಮ್ಮೊಂದಿಗೆ ಉತ್ತಮ ಸಮಯವನ್ನು ಕಳೆಯುತ್ತೆ. ಅಂದರೆ ಕುಟುಂಬಕ್ಕೆ ನೀವು ಟೈಮ್ ಕೊಡೋದಕ್ಕೆ ಸಾಕಾಗತ್ತೆ. ಅಂದರೆ ಸಿಂಹರಾಶಿಯವರಿಗೆ ಒಂದು ಅವಕಾಶ ಇರುತ್ತೆ. ಹಾಗೆ ನಿಮ್ಮ ಸಂಗಾತಿಯೊಂದಿಗೆ ನೀವು ಎಲ್ಲಾದರೂ ಹೊರಗಡೆ ತಿರುಗಾಡೋದಕ್ಕೆ, ಪ್ರವಾಸಕ್ಕೆ ಅಂತ ಹೋಗುವಂಥ ಸಾಧ್ಯತೆ ಸಿಂಹರಾಶಿಯವರಿಗಿದೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರ ಜೀವನದಲ್ಲಿ ಸ್ವಲ್ಪ ಸಮಯದವರೆಗೆ ಸಾಕಷ್ಟು ಗೊಂದಲಗಳು ನಡೀತಾ ಇದ್ವು. ಆದರೆ ಜುಲೈ ತಿಂಗಳು ಕನ್ಯರಾಶಿಯವರಿಗೆ ತುಂಬ ಶುಭವಾಗಿರುತ್ತೆ.
ವಿಶೇಷವಾಗಿ ನೀವು ಈ ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ನೀವು ಉದ್ಯೋಗ ಪಡೆಯುವಂತಹ ಒಳ್ಳೆಯ ಸುದ್ದಿಯನ್ನು ಕೂಡ ಪಡಿತೀರಿ, ಉದ್ಯೋಗ ಸಿಗುತ್ತೆ. ಅದೇ ಸಮಯದಲ್ಲಿ ವ್ಯಾಪಾರಕ್ಕೆ ಸಂಬಂಧಿಸಿದಂತಹ ಕನ್ಯರಾಶಿ ಜನರು ಕೂಡ ಪ್ರಯೋಜನವನ್ನು ಪಡೀತಾರೆ. ಪ್ರೀತಿಯ ಜೀವನದ ಬಗ್ಗೆ ಮಾತನಾಡೋದಾದರೆ ಜ್ಯೋತಿಷ್ಯದ ಪ್ರಕಾರ ಕನ್ಯರಾಶಿ ಚಕ್ರದ ಚಿಹ್ನೆಯಲ್ಲಿರುವಂತಹ ಜನರು ತಮ್ಮ ಸಂಗಾತಿಯೊಂದಿಗೆ ಆಂತರಿಕ ಸಂಪರ್ಕವನ್ನು ಅನುಭವಿಸ್ತಾರೆ. ಬಾಹ್ಯ ಸಂಬಂಧಗಳಿಂದ ದೂರ ಇದ್ದು ಹಾಗೆ ನಿಮ್ಮ ಸಂಗಾತಿ ನಿಮ್ಮ ಆತ್ಮ ಸಂಗಾತಿ ಅಂತ ನೀವು ಭಾವಿಸ್ತೀರಿ. ಹಾಗೆ ಪ್ರೀತಿಯ ವಿಷಯದಲ್ಲಿ ನೀವು ಬಹಳ ಈ ಒಂದು ಒಳ್ಳೆಯ ಸಮಯ ನಿಮಗೆ ಸಿಗತ್ತೆ. ಇದು ಬಹಳ ಮುಖ್ಯವಾಗಿರುತ್ತೆ. ಈ ಒಂದು ಸಮಯ ನಿಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಸಮಯ ಕನ್ಯರಾಶಿಯವರಿಗೆ ಪ್ರೀತಿಯ ವಿಚಾರದಲ್ಲಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ನೋಡಿ, ಜುಲೈ ತಿಂಗಳು ಬದಲಾವಣೆಯ ವರ್ಷವಾಗಿರುತ್ತೆ. ಇದು ಬದಲಾವಣೆ ಸಮಯ ಕೂಡ ಆಗಿರುತ್ತೆ. ಮೊದಲನೇದಾಗಿ ನೀವು ಹೊಸ ಕೆಲಸವನ್ನು ಹುಡುಕ್ತಾ ಇದ್ದರೆ ನಿಮ್ಮ ಹುಡುಕಾಟ ಪೂರ್ಣಗೊಳ್ಳುತ್ತೆ, ಯಾಕಂದರೆ ನಿಮ್ಮ ಕೆಲಸ ಸಿಗುತ್ತೆ. ಮತ್ತು ನಿಮ್ಮ ಆಯ್ಕೆಯ ಕೆಲಸವನ್ನು ನೀವು ಏನು ಅಂದ್ಕೊಂಡಿದ್ದೀರಿ, ಯಾವ ಕೆಲಸಕ್ಕೆ ಹೋಗಬೇಕು ಅಂತ ಒಂದು ಕನಸಿಟ್ಕೊಂಡಿದ್ದೀರಿ, ಅದೇ ಕೆಲಸಕ್ಕೆ ನೀವು ಹೋಗ್ತೀರಿ. ಅಲ್ಲದೆ ಯಾವುದೇ ವ್ಯಾಪಾರ ಯೋಜನೆ ನಿಮ್ಮ ಮನಸ್ಸಿನಲ್ಲಿ ದೀರ್ಘಕಾಲ ಚಾಲನೆಯಲ್ಲಿದ್ದರೆ, ಮಾಡಬೇಕು ಅಂತ ಇದ್ದರೆ, ಹೊಸ ಯೋಜನೆ ಮಾಡಬೇಕು, ವ್ಯಾಪಾರ ಮಾಡಬೇಕು ಅಂತಿದ್ದರೆ, ಈ ವ್ಯಾಪಾರ ಯೋಜನೆ ಈ ತಿಂಗಳು ವಾಸ್ತವದ ರೂಪಕ್ಕೆ ಬರುತ್ತೆ. ಆ ಪ್ಲ್ಯಾನಿಂಗ್ಸ್ ಎಲ್ಲವೂ ಕೂಡ ಈಗ ನೀವು ಅದನ್ನು ಕಾರ್ಯರೂಪಕ್ಕೆ ತರ್ತೀರಿ. ಪ್ರೀತಿಯ ವಿಷಯದಲ್ಲೂ ನೀವು ತುಂಬ ಅದೃಷ್ಟಶಾಲಿಯಾಗಿರ್ತೀರಿ ಮಕರ ರಾಶಿಯವರು. ನೀವು ತುಂಬ ಆಮೇಲೆ ನಿಮ್ಮ ಸಂಗಾತಿಯೊಂದಿಗೆ ನಿಕಟತೆಯನ್ನು ಹೊಂದಿರ್ತೀರಿ. ಮತ್ತು ನಿಮ್ಮ ಸಂಗಾತಿಯೊಂದಿಗೆ ನೀವು ಅನೇಕ ವಿಷಯಗಳ ಬಗ್ಗೆ ಮುಕ್ತವಾಗಿ ಮಾತನಾಡ್ತೀರಿ. ಈ ತಿಂಗಳು ನೀವು ಅನೇಕ ಪ್ರಮುಖ ನಿರ್ಧಾರಗಳನ್ನು ಮಕರ ರಾಶಿಯವರು ತೆಗೆದುಕೊಳ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.